ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಉದ್ದೇಶ ಏನು ಅಂತಂದ್ರೆ, ಇಲ್ಲಿ ನೋಡಿ ಸ್ನೇಹಿತರೆ, ಈ ಕಡೆ ಬಂದ್ಬಿಟ್ಟು ನಾವು ಆಗ್ಲಕೆರೆ ಎಂಡ್ ಪೋಸ್ಟ್ಗೆ ಹೋಗ್ತೀವಿ. ಅದೇ ತರ ಬಂದ್ಬಿಟ್ಟು ಈ ರೋಡ್ ಬಂದ್ಬಿಟ್ಟು ನೋಡಿ, ಇದು ಬಂದ್ಬಿಟ್ಟು ಅದು ಬ್ಯಾಲ್ಕೆರೆ ಕ್ರಾಸ್ಗೆ. ಬ್ಯಾಲ್ಕೆರೆ ಕ್ರಾಸ್ ಅಂತಂದ್ರೆ ನಮಗೆ ಹಿರಿಯೂರು ರೋಡು ಹಂಗೆ ಬಳ್ಳಾರಿ ರೋಡು ಇದಾಗುತ್ತೆ, ಜಾಯಿನ್ ಆಗುತ್ತೆ. ಮತ್ತೆ ಈ ಕಡೆಗೆ ಬಂದ್ಬಿಟ್ಟು ಇಲ್ಲೂ ಬಂದ್ಬಿಟ್ಟು ಆಗ್ಲಕೆರೆ ಎಂಡ್ ಪೋಸ್ಟ್ ಅಂತಂದ್ರೆ ಹೊಸದುರ್ಗ ಈ ತರ ಹಂಗೋಗುತ್ತೆ ರೋಡು. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋ ಉದ್ದೇಶ ಏನು ಅಂತಂದ್ರೆ, ಒಂದು ಅದ್ಭುತವಾದ ರೋಡ್ ರೆಡಿ ಆಗ್ತದೆ. ಇಲ್ಲೂ ಕೂಡ ಒಂದು ಅದ್ಭುತವಾದ ರೋಡ್ ರೆಡಿ ಆಗ್ತದೆ. ಅದು ಏನು ಅಂತಂದ್ರೆ ನೀರೊಳಗಡೆ ಒಂದು ರೋಡು ರೆಡಿ ಆಗ್ತಾ ಇದೆ. ಅದೇ ಈ ರೋಡ್ ಒಳಗಡೆ ಹೋದ್ರೆ ನಿಮ್ಗೆ ಕಾಣಿಸುತ್ತೆ. ಯಾವುದು ಈ ಪ್ಲೇಸ್ ಅಂತಂದ್ರೆ, ನಾನು ನಿಂತ್ಕೊಂಡು ಮಾತಾಡ್ತಾ ಇರೋ ಜಾಗ ಯಾವುದು ಅಂತಂದ್ರೆ, ನಮ್ಮ ಆಡು ಭಾಷೆಯಲ್ಲಿ ಬೇಲಣಮ್ಮ ಗುಡ್ಡ ಅಂತೀವಿ, ಬೇವಿನಾಳಮ್ಮ ಗುಡ್ಡ ಅಂತೀವಿ. ಇದೇ ನೋಡಿ ಸ್ನೇಹಿತರೆ, ಬನ್ನಿ ಅಜ್ಜ. ಬೇವಿನ ಹಳ್ಳಿ ಕರಿಯಮ್ಮ ದೇವಿ ದೇವಸ್ಥಾನಕ್ಕೆ ಹೋಗುವ ದಾರಿ, ಹುಣಸೆಕಟ್ಟೆ, ಇಂಡೇಸ ದೇವರ ಹಳ್ಳಿ, ನಾಗತಿಹಳ್ಳಿ ಅಂತ. ಇದೇ ರೋಡಲ್ಲೇ ಹೋಯ್ತು ಅಂತಂದ್ರೆ ನಿಮ್ಗೆ ಒಂದು ಅದ್ಭುತವಾದ ರೋಡು ಸಿಗುತ್ತೆ. ಆ ರೋಡು ಎಲ್ಲಿಗೆ ಜಾಯಿನ್ ಆಗುತ್ತೆ ಅಂತಂದ್ರೆ ಹಿರಿಯೂರಿಗೆ ಟು ದುರ್ಗಾಗೆ ಆ ರೋಡು ಜಾಯಿನ್ ಆಗುತ್ತೆ. ಆ ಥರದ್ದೊಂದು ಅದ್ಭುತವಾದ ರೋಡ್ ರೆಡಿ ಆಗ್ತಾ ಇದೆ. ಬನ್ನಿ ಸ್ನೇಹಿತರೆ, ಆ ರೋಡ್ ರೆಡಿ ಆಗ್ತಾ ಇರೋದು ಆಲ್ರೆಡಿ ನನ್ನ ವಿಡಿಯೋದಲ್ಲಿ ಇದೆ, ಯೂಟ್ಯೂಬ್ ಚಾನಲಲ್ಲಿ ಆ ರೆಡಿ ಆಗ್ತಾ ಇರೋದು, ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ರೆಡಿ ಆಗ್ತಾ ಇರೋದು ವಿಡಿಯೋ ಇದೆ. ಅದ್ರ ಜೊತೆಗೆ ಇವಾಗ ಹೆಂಗೆ ರೆಡಿ ಆಗ್ತಾ ಇದೆ, ಏನೆಲ್ಲ ರೋಡು ಎಷ್ಟು ಮಟ್ಟಿಗೆ ಅಂತ, ಎಷ್ಟು ರೆಡಿ ಆಗಿದೆ, ಇನ್ನು ಎಷ್ಟು ಕಾಮಗಾರಿ ಇದೆ, ಇದ್ರದ್ದೆಲ್ಲ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿಂದ ಒಳಗಡೆ ಬಂತು ಅಂದ್ರೆ ಒಂದು 3ರಿಂದ 4 ಕಿಲೋಮೀಟರ್ ದೂರ ಒಳಗಡೆ ಹೋಗ್ಬೇಕಾಗತ್ತೆ. ಒಳಗಡೆ ಹೋಯ್ತು ಅಂತಂದ್ರೆ ನಮ್ಗೆ ಆ ರೋಡು ಮಾಡ್ತಾ ಇರೋದು ಕಾಣಿಸುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲೊಂದು ನಮ್ಗೆ ಆನ್ the way ಹೋಗ್ಬೇಕಾರೆ ಇಲ್ಲೊಂದು ಹಳ್ಳಿ ಸಿಗುತ್ತೆ, ಚಿಕ್ಕದ ಹಳ್ಳಿ. ಇಲ್ಲೂ ಅಷ್ಟೇ ಸ್ನೇಹಿತರೆ, ನಮ್ ಕಡೆ ತುಂಬಾ ಅಡಿಕೆ ತೋಟಗಳು ಆಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರು ಅಲ್ಲೇ ಒಂಥರ ಮಲೆನಾಡು ಆಗ್ಬಿಟ್ಟಿದೆ. ಎಲ್ಲಾ ಕಡೆಗೂ ಅಡಿಕೆ ತೋಟ ಅಡಿಕೆ ತೋಟ ಆಗ್ಬಿಟ್ಟಿದೆ. ದಾಳಿಂಬ್ರೆ ಹೋಯ್ತು, ಇವಾಗ ಅಡಿಕೆ ತೋಟ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇದೇ ನೋಡಿ ಸ್ನೇಹಿತರೆ ಬೇಲಣಮ್ಮನ ದೇವಸ್ಥಾನ. ಆ ಚಿಕ್ಕ ಹಳ್ಳಿ ಆದ್ಮೇಲೆ ಇಲ್ಲಿ ನೋಡಿ ಸ್ನೇಹಿತರೆ, ಇದು ಹುಣಸೆಕಟ್ಟೆ ಅಂತ ಇಲ್ಲೂ ಒಂದು ಊರು ಸಿಗುತ್ತೆ. ಆದ್ಮೇಲೆನೆ ಆ ರೋಡ್ ನಮ್ಗೆ ಜಾಯಿನ್ ಆಗೋದು. ಇಲ್ಲಿ ನೋಡಿ ಹುಣಸೆಕಟ್ಟೆ, ಇಲ್ಲಿ ನೋಡಿ ನೋಡಿ ಸ್ನೇಹಿತರೆ, ಆಲ್ರೆಡಿ ಕಾಣಿಸ್ತಾ ಇದೆ ನೋಡಿ. ನಾವು ಇಲ್ಲಿ ಒಳಗಡೆ ಕಾಣಿಸ್ತು ಅಂತಂದ್ರೆ ನೋಡಿ ನಿಮ್ಗೆ ನೀರ್ ಕಾಣಿಸುತ್ತೆ, ಸುತ್ತಲೂ ನೀರು. ಇದು ಬಂದ್ಬಿಟ್ಟು ವೇದಾವತಿ ನದಿಯ ಹಿನ್ನೀರಿದು. ಆಕ್ಚುಲಿ ನಾವು ತೊರೆ ಅಂತೀವಿ ನಮ್ ಕಡೆಗೆ. ಇಲ್ಲಿ ನೋಡಿ ನೀರು ಅಂದ್ರೆ ಫುಲ್ ನೀರ್ ಕಾಣಿಸ್ತಾ ಇದೆ. ಇಲ್ಲಿ ನಾನು ರೋಡು ಅದ್ಭುತವಾದ ರೋಡ್ ರೆಡಿ ಆಗ್ತಾ ಇದೆ. ಬನ್ನಿ ಸ್ನೇಹಿತರೆ, ಮುಂದೆ ಹೋಗ್ತಾ ಹೋಗ್ತಾ ಈ ರೋಡಿನ ಬಗ್ಗೆ ತಿಳ್ಕೊಳೋಣ.
ಇಲ್ಲಿ ನೋಡಿ ಸ್ನೇಹಿತರೆ, ಆಲ್ರೆಡಿ ಅಲ್ಲೂ ಅಷ್ಟೇ ಕ್ರಷರ್ ಎಲ್ಲ ಇದೆ ರೆಡಿ ಮಾಡ್ಕೊಳಕ್ಕೆ. ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಸುತ್ತಲೂ ನೀರಿದೆ, ಮಧ್ಯದಲ್ಲಿ ರೋಡ್ ಇದೆ. ಇಲ್ಲಿ ನೋಡಿ ನೋಡಿ ನೋಡಿ, ಸುತ್ತಲೂ ಗುಡ್ಡ, ಗುಡ್ಡಗಳ ಮಧ್ಯೆ ನೀರು. ವೇದಾವತಿ ನದಿ ಇದು, ಇದು ನೀರುಗಳು ಎಲ್ಲ ಬಂದ್ಬಿಟ್ಟು ಹಿನ್ನೀರಿದು ವೇದಾವತಿ ನದಿ ಹಿನ್ನೀರು. ಇದ್ರ ಮಧ್ಯದಲ್ಲಿ ರೋಡ್ನ ಮಾಡ್ತಾ ಇದ್ದಾರೆ, ಅದ್ಭುತವಾದ ರೋಡು. ಬನ್ನಿ ಸ್ನೇಹಿತರೆ, ಇದ್ರದ್ದು ನೋಡೋಣ ಯಾವ ತರ ಇದೆ ರೋಡು. ಯಾವಾಗಲೇ ಲಾಸ್ಟ್ ಟೈಮ್ ಬಂದಾಗ ಇನ್ನು ಕಾಮಗಾರಿ ನಡೀತಾ ಇತ್ತು, ಇವಾಗ ಇಲ್ಲಿವರೆಗೆ ಕಾಮಗಾರಿ ಆಗಿದೆ. ಎಷ್ಟು ನಡೀತಾ ಇದೆ, ಯಾವ ತರ ನಡೀತಾ ಇದೆ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದಾಗೆ ರೆಡಿ ಮಾಡ್ಕೊಂಡು ಹೋಗಿದ್ದಾರೆ ರೋಡ್ನ. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಫುಲ್ ಎಲ್ಲಿ ನೋಡಿದ್ರು ಸುತ್ತಲೂ ನೀರು, ಗುಡ್ಡಗಳ ಮಧ್ಯೆ ನೀರು. ಇಲ್ಲಿ ನೋಡಿ, ಮಧ್ಯದಲ್ಲಿ ರೋಡ್ ರೆಡಿ ಆಗ್ತಾ ಇದೆ. ಆಕ್ಚುಲಿ ಇನ್ನು ಇವಾಗ ಸ್ಟಾರ್ಟಿಂಗ್ ಎಂಟ್ರಿ ಕೊಟ್ಟಿದ್ದೀವಿ, ಇನ್ನು ಮುಂದಕ್ಕಿದೆ, ಬನ್ನಿ ನೋಡೋಣ. ನೋಡಿ, ಸುತ್ತಲೂ ನೀರಿದೆ, ಗುಡ್ಡಿಗೆ ಸುತ್ತ ನೋಡಿದ್ರು ಗುಡ್ಡಗಳು ಇದಾನೆ. ಇದು ನೋಡಿ, ಎಲ್ಲ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ. ಆಕ್ಚುಲಿ ಬಂದ್ಬಿಟ್ಟು ಇಲ್ಲಿಂದ ರೆಡಿ ಆಗ್ತದೆ. ಕಾಮಗಾರಿ ಪ್ರಗತಿಯಲ್ಲಿ ಸಾರ್ವಜನಿಕರದು ನಿಷೇಧವಿದೆ ಅಂತ ಹಾಕಿದ್ದಾರೆ, ನೋಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ದೊಡ್ಡ ದೊಡ್ಡ ಕ್ರಷರ್ಗಳದ್ದು ಇದಿದೆ. ಅಂದ್ರೆ ಇದು ರೆಡಿ ಮಾಡ್ಕೊಳಕ್ಕೆ ಇಲ್ಲಿ ಏನೇನು ಇದನ್ ಮಾಡ್ತಾರೋ ಅದ್ರದ್ದೆಲ್ಲ ರೆಡಿ ಮಾಡ್ಕೊಳೋದು ಇಲ್ಲೇನೆ. ಇಲ್ಲಿ ನೋಡಿ, ಮೆಟೀರಿಯಲ್ಗಳಾಗ್ಲಿ ಯಾವುದೇ ಆಗ್ಲಿ ಇಲ್ಲಿ ರೆಡಿ ಮಾಡ್ಕೊಳಕ್ಕೆ, ಪಿಲ್ಲರ್ಗಳನ್ನ ರೆಡಿ ಮಾಡ್ಕೊಳಕ್ಕಾಗ್ಲಿ, ಕ್ರಷರ್ಗಳು ಇಲ್ಲೆಲ್ಲ ಇದೆ ನೋಡಿ ಈ ತರ. ಸ್ನೇಹಿತರೆ, ಇಲ್ಲಿ ನೋಡಿ ಸುತ್ತಲೂ ನೀರಿದೆ. ಆಕ್ಚುಲಿ ನೋಡಿ ಅಲ್ಲಿ ಕಾಮಗಾರಿ ನಡೀತಾ ಇದೆ, ನಾನು ನಿಮಗೆ ತೋರಿಸ್ತೀನಿ. ಕಾಮಗಾರಿ ನಡೀತಾ ಇದೆ ನೋಡಿ, ಹಿಂಗ್ ಹೋಗ್ಬೇಕಾಗತ್ತೆ. ಬನ್ನಿ ಮುಂದೆ ಹೋಗಿ ನೋಡೋಣ ಯಾವ ತರ ಇದೆ ಅಂತ. ನೋಡಿ ಸ್ನೇಹಿತರೆ, ಇಲ್ಲಿಂದ ಸ್ಟಾರ್ಟ್ ಆಗೋದು ರೋಡು. ಆಕ್ಚುಲ್ ಆಗಿ ಇಲ್ಲಿಂದ ಸ್ಟಾರ್ಟ್ ಆಗೋದು. ಯಾಕೆ ಅಂತಂದ್ರೆ ಫುಲ್ಲು ನೀರಿರೋ ಜಾಗದಲ್ಲಿ ಮಧ್ಯದಲ್ಲಿ ರೋಡ್ ಮಾಡ್ಕೊಂಡು ಹೋಗ್ತಾ ಇದಾರೆ. ಅದೇನೆ ಒಂಥರ ಗ್ರೇಟ್. ಇಲ್ಲಿ ನೋಡಿ ದೊಡ್ಡ ದೊಡ್ಡದು ಪೈಪ್ಗಳು ಆಗ್ಲಿ ಇಲ್ಲಿ ನೋಡಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೀರಿನ ಮಧ್ಯದಲ್ಲಿ ರೋಡ್ ಮಾಡ್ತಾ ಇದ್ದಾರೆ. ಸಖತ್ತಾಗಿ ರೆಡಿ ಮಾಡ್ತಾ ಇದ್ದಾರೆ ರೋಡ್ನ, ಅದ್ಭುತವಾಗಿದೆ. ಬನ್ನಿ ಸ್ನೇಹಿತರೆ ನೋಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಕಾಮಗಾರಿ ನಡೀತಾ ಇದೆ. ಇಲ್ಲಿ ನೋಡಿ, ಇಲ್ಲೂ ನೀರಿದೆ ನೋಡಿ, ಈ ಕಡೆಗೂ ನೀರಿದೆ. ಇಲ್ಲಿ ನೋಡಿ, ಎರಡು ಕಡೆಗೂ ನೀರಿದೆ. ಮಧ್ಯದಲ್ಲಿ ರೋಡ್ ರೆಡಿ ಮಾಡ್ತಾ ಇದ್ದಾರೆ ನೋಡಿ.
ಸಾಹಸ ಅಂತಾನೆ ಹೇಳ್ಬೋದು. ಇದೊಂಥರ ನಮ್ಮ ಇಡೀ ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ ಈ ತರದ ರೋಡು ಎಲ್ಲಿನೂ ರೆಡಿ ಆಗಿಲ್ಲ ಅಂತಾನೆ ಹೇಳ್ಬೋದು. ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಆ ತರದೊಂದು ರೋಡು ಇಲ್ಲಿ ಹೊಸದುರ್ಗ ತಾಲೂಕು ಮತ್ತೋಡ್ ಹತ್ರ ಇಲ್ಲಿ ರೆಡಿ ಆಗ್ತಾ ಇದೆ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ರೋಡ್ ಏನಾರು ರೆಡಿ ಆದ್ಮೇಲೆ ಪ್ರವಾಸಿ ತಾಣ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ, ಸಂದೇಹನೇ ಇಲ್ಲ ಅಂತಾನೆ ಹೇಳ್ಬೋದು. ಆ ತರದ್ದು ರೋಡ್ ರೆಡಿ ಆಗ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸ್ನೇಹಿತರೆ, ಆ ಕಡೆಗೂ ನೀರು, ಈ ಕಡೆಗೂ ನೀರು. ಇಲ್ಲಿ ನೋಡಿ, ಅಲ್ಲೂ ನೀರು, ಇಲ್ಲೂ ನೀರು, ದೊಡ್ಡ ದೊಡ್ಡದಾಗೆ ಮಾಡ್ತಾ ಇದ್ದಾರೆ ಈ ತರ ಪಿಲ್ಲರ್ಗಳೆಲ್ಲ ಇದ್ ಮಾಡ್ಕೊಂಡು. ಇಲ್ಲಿ ನೋಡಿ, ಸುತ್ತಲೂ ನೋಡಿ ನೀರು, ಮಧ್ಯದಲ್ಲಿ ರೋಡ್ ರೆಡಿ ಆಗ್ತಾ ಇದೆ ನೋಡಿ, ಕಾಮಗಾರಿ ರೆಡಿ ಆಗ್ತಾ ಇದೆ ನೋಡಿ, ಇಲ್ಲೆಲ್ಲ ರೆಡಿ ಆಗ್ತಾ ಇದೆ. ಕೆಲಸ ಭರದಿಂದ ಸಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಅಷ್ಟು ಈಸಿ ಜಾಬ್ ಅಲ್ಲ ಇದು, ತುಂಬಾನೇ ಟೈಮ್ ತಗೊಳುತ್ತೆ, ತುಂಬಾ ವರ್ಷಗಳ ಕಾಲ ಇರ್ಬೇಕಲ್ವಾ, ಹಂಗಾಗಿ ತುಂಬಾನೇ ಟೈಮ್ ತಗೊಳುತ್ತೆ. ಹಂಗಾಗಿ ಕೆಲಸ ನಡೀತಾನೆ ಇದೆ. ನಮ್ಮ ವಿಡಿಯೋದಲ್ಲಿ ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ, ಇದು ಫಸ್ಟ್ ಪ್ರಪ್ರಥಮ ಬಾರಿಗೆ ಮಾಡ್ತಾ ಇದ್ರಲ್ಲ, ಅದ್ರದ್ದು ಎಲ್ಲ ವಿಡಿಯೋ ಇದೆ. ಇಲ್ಲಿ ನೋಡಿ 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 ರೆಡಿ ಆಗ್ತಾ ಇದೆ ನೋಡಿ, ಫುಲ್ ರೆಡಿ ಆಗ್ತಾ ಇದೆ. ಇಲ್ಲಿ ನಿಲ್ಸೋದು. ಇಲ್ಲಿ ನೋಡಿ ಸ್ನೇಹಿತರೆ, ಎಲ್ಲಿ ನಿಂತಿದೆ ನೋಡಿ ಗಾಡಿಗಳೆಲ್ಲ, ರಿಪೇರಿಗೆ ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ನೀರು ನೋಡಿ ಎಲ್ಲಿಂದ ಎಲ್ಲಿವರೆಗೆ ಕಾಣಿಸ್ತಾ ಇದೆ ಅಂತ. ಇದು ಬಂದ್ಬಿಟ್ಟು ವೇದಾವತಿ ನದಿಯ ಹಿನ್ನೀರು ಇದು. ಇಲ್ಲಿ ನೋಡಿ ಹೆಂಗ್ ಕಾಣಿಸ್ತಾ ಇದೆ. ಸುತ್ತಲೂ ಗುಡ್ಡ, ಗುಡ್ಡಗಳ ಮಧ್ಯೆ ನೀರು, ನೀರಿನ ಮಧ್ಯೆ ರೋಡು, ಸಖತ್ತಾಗಿದೆ. ಈ ರೋಡ್ ಏನಾದ್ರು ಆಯ್ತು ಅಂತಂದ್ರೆ ಸಾರ್ವಜನಿಕರಿಗೆ ತುಂಬಾನೇ ಅನುಕೂಲ ಆಗುತ್ತೆ. ಯಾಕೆ ಅಂತಂದ್ರೆ ನಾವು ಹಿರಿಯೂರು ಟು ಚಿತ್ರದುರ್ಗ ಹೋಗ್ಬೇಕು ಅಂತಂದ್ರೆ ಹೊಸದುರ್ಗ, ಆಗ್ಲಕೆರೆ ಎಂಡ್ ಪೋಸ್ಟ್, ಎಂಡ್ ಪೋಸ್ಟ್ ಇಂದ ಹೊಸದುರ್ಗ, ಅಲ್ಲಿಂದ ಸುತ್ತಾಡ್ಕೊಂಬಂದು ಹೋಗ್ಬೇಕಾಗತ್ತೆ. ಆಕ್ಚುಲಿ ಇದು ರೋಡ್ ಏನಾರು ಆಯ್ತು ಅಂತಂದ್ರೆ ನಮ್ಗೆ ತುಂಬಾನೇ ಹತ್ರ ಆಗುತ್ತೆ. ಇಲ್ಲಿ ಸುತ್ತಮುತ್ತ ಹಳ್ಳಿಯವರಿಗೆ ತುಂಬಾನೇ ಹತ್ರ ಆಗುತ್ತೆ. ಹಿರಿಯೂರ್ಗೆ ಹೋಗೋದಾಗ್ಲಿ, ದುರ್ಗ ಹೋಗೋದಾಗ್ಲಿ ತುಂಬಾನೇ ಹತ್ರ ಆಗುತ್ತೆ. ಹಂಗಾಗಿನೇ ಈ ರೋಡ್ನ ಶಾಸಕರಾದ ಗೂಳಿಹಟ್ಟಿ ಶೇಖರ್ ಅವರು ಇದನ್ನ ಮುತುವರ್ಜಿ ವಹಿಸಿ ಮಾಡ್ತಾ ಇದ್ದಾರೆ. ಅವ್ರದ್ದೇನೆ ಇದು ಕನಸಿನ ಕೂಸು. ಹಂಗಾಗಿ ಅವರ ಪೀರಿಯಡ್ ಅಲ್ಲೇನೆ ಇದ್ರ ಶಂಕುಸ್ಥಾಪನೆ ಆಗಿ ಕಾಮಗಾರಿ ಸ್ಟಾರ್ಟ್ ಆಗಿದ್ದು, ಇವಾಗ ನಡೀತಾ ಇದೆ ಕಾಮಗಾರಿ.
ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತೀನಿ, ರೆಡಿ ಆಗ್ತಾ ಇದೆ. ಇಲ್ಲಿ ನೋಡಿ ಸ್ನೇಹಿತರೆ, ದೊಡ್ಡ ದೊಡ್ಡ ಮಿಷಿನ್ಗಳು, ಇಲ್ಲೆಲ್ಲ ಪಿಲ್ಲರ್ ಹಾಕೋದು ನಡೀತಾ ಇದೆ. ಪಿಲ್ಲರ್ ಹಾಕ್ತಾ ಇದ್ದಾರೆ ಇಲ್ಲಿ, ನೀರೊಳಗಡೆನೆ ಪಿಲ್ಲರ್ ಹಾಕೊಂತ ಇದ್ದಾರೆ ನೋಡಿ, ಪಿಲ್ಲರ್ ಹಾಕ್ತಾ ಇದ್ದಾರೆ. ಅಲ್ಲೂ ಅಷ್ಟೇನೆ, ಕಾಂಕ್ರೀಟ್ ಹಾಕಕ್ಕೆ ಯಾವ ತರ ಮಾಡ್ಕೊಂತ ಇದ್ದಾರೆ ನೋಡಿ. ಎಷ್ಟು ನೀರಿದೆ, ಸುತ್ತಲೂ ನೀರಿದೆ. ಆ ತರ ಜಾಗದಲ್ಲಿ ಅದ್ಭುತವಾದ ಒಂದು ರೋಡ್ ರೆಡಿ ಮಾಡ್ತಾ ಇದ್ದಾರೆ. ಇದಂತೂ ನಮ್ಮ ಸುತ್ತಮುತ್ತಲಿಗೆ ಅದ್ಭುತವಾದ ರೋಡ್ ಅಂತಾನೆ ಹೇಳ್ಬೋದು.
ಕಣೆ ಗುಡ್ಡಕ್ಕೆ ನೋಡ್ರಿ.
ಇಲ್ಲಿ ನೋಡಿ ಸ್ನೇಹಿತರೆ ರೋಡು, ಇಲ್ಲಿ ನೋಡಿ, ಇಲ್ಲಿಂದ ನೋಡಿ ಈ ಗುಡ್ ಇಲ್ಲಿಂದ ಆ ಕಡೆಗೆ ಇದಕ್ಕೆ ಜಾಯಿನ್ ಆಗುತ್ತೆ ಇದು ರೋಡು, ಅಲ್ಲಿಗೆ ಆಗುತ್ತೆ ಅಂತ ತಿಳ್ಕೊಳೋಣ.
ಆಳ.
ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ
ಮಾರಿ ಕಣಿವೆ ಹಿನ್ನೀರು ಅಂತ ಹೇಳೋಣ.
ಹೌದು, ಮಾರಿನ ಕಣಿವೆ ಹಿನ್ನೀರು. ನಮ್ ಕಡೆ ಎಲ್ಲ ಇದನ್ನ ತೊರೆ ಅಂತೀವಿ. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದಾಗಿದೆ ಇದು. ಇಲ್ಲಿ ನೋಡಿ ನೀರು ಸುತ್ತ ಸಮುದ್ರ ತರನೇ ಕಾಣಿಸುತ್ತೆ. ನಾನು ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ ಇದೆ ನೋಡಿ. ಇಲ್ಲಿ ನೋಡಿ, ಕಾಮಗಾರಿ ನೋಡಿ, ಇಲ್ಲೆಲ್ಲ ಪಿಲ್ಲರ್ಗಳು ಹಾಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ ಪಿಲ್ಲರ್ಗಳು ಹಾಕೊಂಡು ಹೋಗ್ತಾ ಇದ್ದಾರೆ. ಇಲ್ಲೂ ಅಷ್ಟೇನೆ ಪಿಲ್ಲರ್ಗಳು ಹಾಕ್ತಾ ಇದ್ದಾರೆ. ಇಲ್ಲಿ ಪಿಲ್ಲರ್ಗಳು ನೋಡಿ, ಇಲ್ಲೆಲ್ಲ ಪಿಲ್ಲರ್ಗಳು ಹಾಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿವರೆಗೆ ಕಾಮಗಾರಿ ನಡೀತಾ ಇದೆ. ಇನ್ನೇನು ಕಾಮಗಾರಿ ಅಂದ್ರೆ ಇನ್ನೂ ಒಂದ್ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅನ್ಸುತ್ತೆ ಈ ಕಾಮಗಾರಿ ಪೂರ್ಣಗೊಳ್ಳಕ್ಕೆ. ಯಾಕೆ ಅಂತಂದ್ರೆ ನೀರಿನ ಮಧ್ಯ ಮಾಡ್ತಾ ಇರೋದ್ರಿಂದ ತುಂಬಾನೇ ಟೈಮ್ ಬೇಕಾಗುತ್ತೆ ಅಂತಾನೆ.